Cartech channel ಕಡೆಯಿಂದ ಎಲ್ರಿಗೂ ಕೂಡ welcome. ನಾವಿವತ್ತು ಮಾತಾಡೋದಕ್ಕೆ ಬಂದಿರೋದು tata Sierra ಬಗ್ಗೆ, ಅದರ ಫೀಚರ್ಸ್ ಹಾಗೂ ಅದರಲ್ಲಿ ಯಾವ್ಯಾವ ಥರದ ವೇರಿಯಂಟ್ಸ್ಗಳಿದಾವೆ ಮತ್ತು ಅದರ ಫೀಚರ್ಸ್ಗಳಿದಾವಲ್ಲ, ಅದರಲ್ಲಿ ಏನೇನು ಇದಾವೆ ಅಂತ ಕೂಡ ಈ ವಿಡಿಯೋದಲ್ಲಿ ಫುಲ್ ಆಗಿ ತಿಳ್ಕೊಳ್ಳೋಣ. ಇವಾಗ ಅದರ ಫೀಚರ್ಸ್ ಕಡೆ ಬರೋದಾದ್ರೆ ಅದರಲ್ಲಿ ಟ್ರಿಪಲ್ ಸ್ಕ್ರೀನ್ ಡ್ಯಾಶ್ ಸಿಗುತ್ತೆ. ಹಾಗೆ ಪ್ಯಾನರಾಮಿಕ್ ಸನ್ರೂಫ್ ಜೊತೆಗೆ JBL audio ಕೂಡ ನಿಮಗೆ ಅದ್ರ ಜೊತೆಗೆ ಸಿಗುತ್ತೆ. ಹಾಗೆ advanced tech like level 2 ADS, ಹಾಗೆ 6 ವೇ ಸೀಟ್ಗಳು ಸಿಗುತ್ತೆ. ಫ್ರಂಟ್ ಸೀಟ್ ಇರುತ್ತಲ್ಲ, ಅದರಲ್ಲಿ ನಿಮಗೆ ವೆಂಟಿಲೇಟೆಡ್ ಸೀಟ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಇದರಲ್ಲಿ ನಿಮಗೆ ಡುವಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ಸಿಗುತ್ತೆ. ಈಗ ನೀವು ಸೇಫ್ಟಿ ಕಡೆ ಬರೋದಾದ್ರೆ ನಿಮಗೆ 6 ಏರ್ ಬ್ಯಾಗ್ಸ್ಗಳು ಸಿಗುತ್ತವೆ. ಅದು ಅಷ್ಟೇ ಅಲ್ಲದೆ 360 ಡಿಗ್ರಿ ಕ್ಯಾಮ್ರಾಗಳು ಕೂಡ ಅದರಲ್ಲಿ ಅವೈಲಬಲ್ ಇದೆ. ಇದು ನಿಮಗೆ 5 ಸೀಟರ್ ಕಾಂಪ್ಯಾಕ್ಟ್ SUV ನಲ್ಲಿ ಸಿಗುತ್ತೆ. ಇದರ ಗ್ರೌಂಡ್ ಕ್ಲಿಯರೆನ್ಸ್ ಕಡೆಗೆ ಬರೋದಾದ್ರೆ 205 mm ಇರುತ್ತೆ. ಹಾಗೆ ಬೂಟ್ ಸ್ಪೇಸ್ ಕಡೆ ಬರೋದಾದ್ರೆ 622 ಲೀಟರ್ ಇದೆ. ಇದು ನವೆಂಬರ್ 2025ರಲ್ಲಿ ಕೂಡ ಲಾಂಚ್ ಆಗಿದ್ದು. ಇದರಲ್ಲಿ ನಿಮಗೆ ತುಂಬಾ ಅಂದ್ರೆ ತುಂಬಾನೇ ವೇರಿಯಂಟ್ಗಳು ಸಿಗ್ತವೆ. ಅದರಲ್ಲಿ ಸ್ಟಾರ್ಟಿಂಗು ಎಕ್ಸ್ ಶೋರೂಮ್ ಪ್ರೈಸ್ ಇಂದ ಬರೋದಾದ್ರೆ 11 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಿಮಗೆ 25 ಲಕ್ಷದವರೆಗೂ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಈಗ ಮೊದಲನೇ ವೇರಿಯಂಟ್ ಕಡೆ ಬರೋದಾದ್ರೆ Tata Sierra Smart Plus 1.5 Revotron MT. ಈ ಒಂದು car ಎಷ್ಟೆಲ್ಲ ಮೈಲೇಜ್ ಕೊಡುತ್ತೆ ಅಂತ ನಿಮಗೆ ಲಾಸ್ಟ್ನಲ್ಲಿ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಂಪಾರ್ಟೆಂಟ್ ಇರುತ್ತೆ. ನೀವೇನಾದ್ರೂ ಈ ಕಾರ್ನ ಲೋನ್ನಲ್ಲಿ ಏನಾದರೂ ತಗೊಳ್ತೀರಾ ಅಂತ ಅಂದ್ರೆ ಲೋನ್ ಅಮೌಂಟ್ ನಿಮಗೆ 4 ಇಯರ್ಸ್ ತನಕ ಇರುತ್ತೆ. ಈ tata ಸಿಯರಾದ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕಂದ್ರೆ ನೀವು 10% ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಅದೆಷ್ಟು ಅಂತಂದ್ರೆ ₹1,36,609 ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಹಾಗೆ ಅದರ ಜೊತೆಗೆ 9% ಇಂಟ್ರೆಸ್ಟ್ ಕೂಡ ಚಾರ್ಜ್ ಆಗುತ್ತೆ. ಈಗ tata Sierra ಇದೆಯಲ್ಲ, ಇದರಲ್ಲಿ ಎಷ್ಟೆಲ್ಲ ವೇರಿಯಂಟ್ಗಳಿದಾವೆ ಅವನ್ನೆಲ್ಲ ಒಂದೊಂದಾಗೆ ಕೂಡ ಅದರ ಡೀಟೇಲ್ಸ್ನ ತಿಳ್ಕೊಂಡು ಹೋಗೋಣ ಬನ್ನಿ. ಇದರಲ್ಲಿ ಮೊದಲನೇದಾಗಿ ನಿಮಗೆ ಪೆಟ್ರೋಲು, ಡೀಸೆಲ್ಲು ಮತ್ತು ಮ್ಯಾನ್ಯುವಲ್ಲು, ಆಟೋಮೆಟಿಕ್ DCT ಮತ್ತು ಆಟೋಮೆಟಿಕ್ TC ಇಷ್ಟೆಲ್ಲ ಸಿಗುತ್ತೆ ನಿಮಗೆ. ಇದು ಸ್ಟಾರ್ಟ್ ಆಗೋದೇನೆ ಆನ್ ರೋಡ್ ಪ್ರೈಸು 13,66,000ದಿಂದ ಸ್ಟಾರ್ಟ್ ಆಗುತ್ತೆ. ಇದರ ಟಾಪ್ ಮಾಡಲ್ ಏನಾದರೂ ನೀವು ತಗೊಂತೀರಾ ಅಂತಂದ್ರೆ 25,81,000ವರೆಗೂ ಆಗುತ್ತೆ. ಈ ಸಿಯರಾದಲ್ಲಿ ತುಂಬಾನೇ ವೇರಿಯಂಟ್ಸ್ಗಳಿದಾವಲ್ಲ, ಅದರ ಒಂದೊಂದೇ ಒಂದೊಂದೇ ವೇರಿಯಂಟ್ಸ್ಗಳನ್ನ ಹೆಸರು ಹೇಳ್ತಾ ಹೋಗ್ತೀನಿ. ಅದಾದ್ಮೇಲೆ ಅದರ ಡೀಟೇಲ್ಸು ಒಂದೊಂದೇ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಮತ್ತೆ ಈಗ ಮೊದಲನೇದಾಗಿ Sierra Smart Plus 1.5 ಈಗ ಎರಡನೇದು Sierra Pure 1.5 ಈಗ next Sierra Smart Plus 1.5 Kryojet MT.
Revotron MT. Revotron MT.
MT ಅಂತ ಅಂದ್ರೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅಂತ. Next Sierra Pure 1.5 Revotron DCA. ಹಾಗೆ next Sierra Pure Plus 1.5 Revotron MT. Next Sierra 1.5 Kryojet MT. ಈಗ ನೆಕ್ಸ್ಟ್ ಬರೋದೇ Sierra Adventure 1.5 Revotron MT. ಇದಾದ್ಮೇಲೆ ನಿಮಗೆ ಅಡ್ವೆಂಚರ್ ಪ್ಲಸ್ ಕೂಡ ಸಿಗುತ್ತೆ. ಪ್ಲಸ್ ಆದ್ಮೇಲೆ ನಿಮಗೆ ಮತ್ತೆ ಪ್ಯೂರ್ ಪ್ಲಸ್ ಕೂಡ ಸಿಗುತ್ತೆ ಅಡ್ವೆಂಚರ್ ಅಲ್ಲಿ.
ನಿಮಗೆ ಅಡ್ವೆಂಚರ್ ಪ್ಯೂರ್ನಲ್ಲಿ ಕ್ರಿಯೋಜೆಟ್ ಕೂಡ ಸಿಗುತ್ತೆ. ಹಾಗೆ ಅಡ್ವೆಂಚರ್ 1.5 ಕ್ರಿಯೋಜೆಟ್ ಕೂಡ ಇದೆ. ಹಾಗೆ Sierra Adventure 1.5 Revotor DCA ಕೂಡ ಇದೆ. ಹಾಗೆ ನಿಮಗೆ ಅಡ್ವೆಂಚರ್ ಪ್ಲಸ್ 1.5 ಕ್ರಯೋಜೆಟ್ MT ಕೂಡ ಸಿಗುತ್ತೆ. Sierra ಪ್ಯೂರ್ ಪ್ಲಸ್ ಕ್ರಯೋಜೆಟ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ Adventure plus 1.5 turbo Hypersion AT ಕೂಡ ಇದರಲ್ಲಿ ಇದೆ. ಈಗ ಇಲ್ಲಿವರೆಗೂ ಹೇಳಿದ್ನಲ್ಲ, ಇವೆಲ್ಲ ಆಲ್ರೆಡಿ ಬಂದಿರುವಂತಹ. ಈಗ ಈಗ ತಾನೇ ಹೊಸದಾಗಿ ಬಂದಿರುವ ಒಂದು ಸೀರೀಸ್ ಬಗ್ಗೆ ಮಾತಾಡೋಣ ಬನ್ನಿ. ಈಗ ನೆಕ್ಸ್ಟ್ ವೇರಿಯಂಟು ಹೇಳೋದಕ್ಕೂ ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ಈಗ Sierra Accomplished 1.5 Revoturn MT ಇವಾಗ ತಾನೇ ಜಸ್ಟ್ ಆಗಿ ಲಾಂಚ್ ಆಗಿದೆ. ಇನ್ನು ಮುಂದೆ ಯಾವ್ದಾವ್ದೆಲ್ಲ ಹೇಳ್ತೀನೋ ಅದೆಲ್ಲ ಇವಾಗ ತಾನೇ ಲಾಂಚ್ ಆಗಿರೋವು. Sierra Adventure plus Kryojet AT, next Sierra Accomplished Kryojet MT, next Sierra Accomplished Turbo Hypersion AT, next Sierra Accomplished Kryojet AT, next ನಿಮಗೆ ಸಿಯೆರಾ ಅಕಾಂಪ್ಲಿಶ್ಡ್ ಪ್ಲಸ್ ಸಿಗುತ್ತೆ, ಅದರಲ್ಲಿ ಟರ್ಬೋ ಹೈಪರ್ಷನ್ AT ಇದೆ. ನೆಕ್ಸ್ಟ್ ನಿಮಗೆ Sierra Accomplished plus Kryojet AT ಕೂಡ ಸಿಗುತ್ತೆ. ನೋಡಿ, ಇವಾಗ ಇಲ್ಲಿವರೆಗೂ ಯಾವುದೇದೆಲ್ಲ ಹೇಳಿದ್ದೋ tata ಸಿಯೆರಾದಲ್ಲಿರುವ ಎಲ್ಲ ಸೀರೀಸ್ಗಳನ್ನು ಕೂಡ ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ನಿಮಗೆ ಇದು ಎಷ್ಟು CC ಅಂತ ಹೇಳೋದಾದ್ರೆ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಕೂಡ 1-2 CCಲಿ ಒಂದು ಸ್ವಲ್ಪ ಚೇಂಜಸ್ ಇದೆ. ಒಂದೊಂದು 1498 CC ಇರುತ್ತೆ, ಒಂದೊಂದರಲ್ಲಿ ಒಂದು ಕಡಿಮೆ ಇರುತ್ತೆ, ಒಂದೊಂದು ಜಾಸ್ತಿ ಇರುತ್ತೆ. ಈಗ ಎಲ್ಲ ವೇರಿಯಂಟ್ಗಳು ಹೇಳಿದ್ನಲ್ಲ, ಅದರಲ್ಲಿ ಪೆಟ್ರೋಲು ಯಾವುದ್ರಲ್ಲಿದೆ, ಮ್ಯಾನ್ಯುವಲ್ ಯಾವುದ್ರಲ್ಲಿದೆ, ಮತ್ತು ಡೀಸೆಲ್ ಯಾವುದ್ರಲ್ಲಿದೆ ಅಂತ ಎಲ್ಲ ತುಂಬಾ ಇದ್ದಾವೆ. ಅದೇನಾದರೂ ನಿಮಗೆ ಬೇಕಂತ ಅಂದರೆ ಈಗಲೇ ಕಮೆಂಟ್ ಮಾಡಿ, ಅದರಲ್ಲಿ ನೆಕ್ಸ್ಟ್ ಪಾರ್ಟ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ತುಂಬ ದೊಡ್ಡದಾಗೋಗುತ್ತೆ. ಈಗ ಬ್ರೇಕ್ ಹಾರ್ಸ್ ಪವರ್ ಬಗ್ಗೆ ಮಾತಾಡೋದಾದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೇರಿಯಂಟಲ್ಲೂ ಕೂಡ ಒಂದೊಂದು ವೇರಿಯಂಟಲ್ಲಿ ಮಾತ್ರ ಸೇಮ್ ಇದೆ, ಹಾಗೆ ಒಂದೊಂದು ವೇರಿಯಂಟಲ್ಲಿ ಡಿಫ್ರೆಂಟ್ ಇದೆ. ಆಲ್ಮೋಸ್ಟ್ ಅಲ್ಲೂ ಎಲ್ಲದರಲ್ಲೂ ಕೂಡ 105 BHPನೇ ಇರೋದು. ಒಂದೊಂದು ವೇರಿಯಂಟ್ಗಳಲ್ಲಿ ಎಷ್ಟಿದೆ ಅಂತ ಅಂದರೆ 116 BHP ಇರುತ್ತೆ. ನಿಮಗೆ ಆ್ಯಡ್ನಲ್ಲಿ ತೋರಿಸ್ತಾರಲ್ಲ tata Sierra ಬರೀ 11,49,000 ರೂಪಾಯಿಗೆ ಸಿಗುತ್ತೆ ಅಂತ, ಅದು ಎಕ್ಸ್ ಶೋರೂಮ್ ಪ್ರೈಸ್ ಆಗಿರುತ್ತೆ. ಅದರ real price on road price ಎಷ್ಟಿರುತ್ತೆ ಅಂತ ಅಂದರೆ 13,66,000ಕ್ಕೆ ನಿಮಗೆ ಆನ್ ರೋಡ್ ಪ್ರೈಸ್ಗೆ ಬರುತ್ತೆ. ಇಷ್ಟೊಂದು ಯಾಕೆ ಅಂತ ಹೇಳೋದಾದ್ರೆ ಅದರಲ್ಲಿ ರಿಜಿಸ್ಟ್ರೇಷನ್ ಚಾರ್ಜು ಮತ್ತು ಅದರಲ್ಲಿ ಇನ್ಶೂರೆನ್ಸ್ ಇರುತ್ತೆ, ಹಾಗೆ ಅದರಲ್ಲಿ ಅದರ್ ಚಾರ್ಜಸ್ ಅಂತಲೂ ಕೂಡ ಇರುತ್ತೆ. ಅದು ಒಂದೇ ಒಂದು ವೇರಿಯಂಟ್ ಅಷ್ಟೇ ಇಲ್ಲ, ನಾನು ಅವಾಗಲಿಂದ ಎಲ್ಲ ವೇರಿಯಂಟ್ಸ್ಗಳು ಹೇಳಿದ್ನಲ್ಲ, ಅದರಲ್ಲಿ ಎಲ್ಲದರಲ್ಲೂ ಕೂಡ ಒಂದೊಂದು ವೇರಿಯಂಟಲ್ಲಿ ಆ ಎಲ್ಲ ಕೂಡ ಇದೆ. ನಾನು ಬರೀ ಇದೊಂದೇ ಒಂದು ವೇರಿಯಂಟ್ ಇದೆಯಲ್ಲ, ಅದರ ಚಾರ್ಜಸ್ ಮಾತ್ರನೇ ಹೇಳ್ತೀನಿ ನೋಡಿ. ನೀವು ಇವಾಗ ಮೊದಲು ಹೇಳಿದ್ನಲ್ಲ ಆ ವೇರಿಯಂಟ್ಗೆ ಮಾತ್ರನೇ ರಿಜಿಸ್ಟ್ರೇಷನ್ ಪ್ರೈಸ್ ಹೇಳ್ತಿದ್ದೀನಿ, ಅದಕ್ಕೆ 1,48,000 ಚಿಲ್ಲರೆ ಆಗುತ್ತೆ. ಮತ್ತೆ ಇನ್ಶೂರೆನ್ಸು 56,309 ರೂಪಾಯಿ ತಗೊಂತಾರೆ. ಹಾಗೆ ಅದರ್ ಚಾರ್ಜಸ್ಸು 11,990 ರೂಪಾಯಿ. ಇದೇ ರೀತಿ ಎಲ್ಲ ವೇರಿಯಂಟಲ್ಲೂ ಕೂಡ registration charge, insurance, other expenses ಇದೆಲ್ಲ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗ್ಬಿಟ್ಟೆ ನಿಮಗೆ ಆನ್ ರೋಡ್ ಪ್ರೈಸಲ್ಲಿ ಆಚೆ ಬರೋದು.
ಈಗ ಮೇಯ್ನ್ ಆಗಿ ಬರೋದೇನಂತಂದರೆ ಇದು ಪೆಟ್ರೋಲ್ ಎಷ್ಟು ಮೈಲೇಜ್ ಕೊಡುತ್ತೆ, ಡೀಸೆಲ್ ಎಷ್ಟು ಮೈಲೇಜ್ ಕೊಡುತ್ತೆ, ಮತ್ತು ಅದರ್ ಬೇರೆ ಬೇರೆ ಎಲ್ಲ ಇದಾವಲ್ಲ ಅದೆಲ್ಲ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಇದಕ್ಕೋಸ್ಕರನೇ ನಿನ್ಗೆ ಅವಾಗ್ಲಿಂದ ಇಂಪಾರ್ಟೆಂಟ್ ಅಂತ ಹೇಳಿದ್ದು. ಈಗ ಪೆಟ್ರೋಲ್ ಕಡೆಗೆ ಬರೋದಾದ್ರೆ ಅವರೇಜ್ ಆಗಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂದರೆ 14ರಿಂದ 17 ಕಿಲೋಮೀಟ್ರು ಒಂದು ಲೀಟರ್ಗೆ ಕೊಡುತ್ತೆ. ಈಗ ಡೀಸೆಲ್ ಕಡೆ ಬರೋದಾದ್ರೆ 16ರಿಂದ 18 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ನೀವೇನಾದ್ರೂ ಇವಾಗ ಡೀಸೆಲ್ ಮ್ಯಾನ್ಯುವಲ್ ತಗೊಳ್ತೀರಾ ಅಂತಂದ್ರೆ ಅದರಲ್ಲಿ ನಿಮಗೆ 13ರಿಂದ 16 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ನೀವೇನಾದ್ರೂ ಪೆಟ್ರೋಲ್ ಆಟೋಮೆಟಿಕ್ ತಗೊಂತೀರಾ ಅಂತಂದ್ರೆ 16ರಿಂದ 17 ಆವರೇಜ್ ಆಗಿ ಕೊಡುತ್ತೆ. ಇದಿಷ್ಟು ಕೂಡ tata Sierra ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಯಾವುದಾದ್ರೂ ಬೇರೆ car ಬಗ್ಗೆ ಇನ್ಫಾರ್ಮೇಷನ್ ಬೇಕಂದ್ರೆ ಅಥವಾ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದ್ರೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿವರೆಗೂ ಫುಲ್ಲಾಗಿ ವಿಡಿಯೋ ನೋಡಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತಿ. ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ.